ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Doctor Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಒಂದ್ ಒಳ್ಳೆ course ಅನ್ನ ಸೆಲೆಕ್ಟ್ ಮಾಡೋದು ಹೇಗೆ, ಒಂದ್ ಒಳ್ಳೆ ಕಾಲೇಜನ್ನ ಸೆಲೆಕ್ಟ್ ಮಾಡೋದು ಹೇಗೆ, ಮತ್ತೆ ಒಳ್ಳೆ course ಅನ್ನ ಸೆಲೆಕ್ಟ್ ಮಾಡುವಾಗ ನಮ್ಮ ಮೈಂಡ್ ಅಲ್ಲಿ ಯಾವ ಯಾವ ಅಂಶಗಳು ಇರಬೇಕು, ಒಂದು ಒಳ್ಳೆ ಕಾಲೇಜನ್ನ ಸೆಲೆಕ್ಟ್ ಮಾಡುವಾಗ ಏನೇನನ್ನ ನೋಡ್ಬೇಕು, ಈ ಎರಡು ವಿಚಾರವನ್ನ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಬಹಳ ಅಚ್ಚುಕಟ್ಟಾಗಿ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡಿ. ಪ್ರೀತಿ ವೀಕ್ಷಕರೇ, ಮೊದಲನೇದಾಗಿ ಉತ್ತಮವಾದ course ಅನ್ನ, ಒಂದು ಬೆಸ್ಟ್ course ಅನ್ನ ಹೇಗ್ ಸೆಲೆಕ್ಟ್ ಮಾಡೋದು? ಪಾಯಿಂಟ್ ನಂಬರ್ ಒಂದು, ನಿಮ್ಗೆ ಆಸಕ್ತಿಯ ಕ್ಷೇತ್ರವನ್ನ ಗುರುತಿಸ್ಕೊಳ್ಳಿ. ಫಸ್ಟ್ ಆಗ್ಬೇಕಿದು. ಅಂದ್ರೆ ನಿಮ್ಗೆ ಯಾವ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇದೆ, ಯಾವ ಸ್ಟ್ರೀಮ್ ಅಲ್ಲಿ ಇಂಟ್ರೆಸ್ಟ್ ಇದೆ, ಇದನ್ನ ಫಸ್ಟ್ ಪತ್ತೆ ಹಚ್ಚಬೇಕು. ಈಗ ನಮ್ಗೆ ನಿಮ್ಗೆ ಪಿ ಯು ಸಿ ಮುಗ್ದಿದೆ, ಡಿಗ್ರಿಗೆ ಹೋಗ್ತಾ ಇದ್ರೆ ಅಂದ್ರೆ, ಈಗ ಸೈನ್ಸ್ ಸ್ಟ್ರೀಮ್ ಅಲ್ಲಿ ನಾನು ಏನೇನ್ ಮಾಡ್ಬೋದು, ನನ್ಗೆ ಅದು ಇಷ್ಟನಾ, ಅಥವಾ ಕಾಮರ್ಸ್ ಸ್ಟ್ರೀಮ್ ಅಲ್ಲಿ ಏನೇನ್ ಮಾಡ್ಬೋದು, ಅದು ನನ್ಗೆ ಇಷ್ಟನಾ, ಇನ್ನು ಆರ್ಟ್ಸ್ ಅಂಡ್ ಹ್ಯುಮ್ಯಾನಿಟಿನಲ್ಲಿ ನನ್ಗೆ ಇಷ್ಟನಾ ಅಥವಾ ಇಲ್ವಾ, ಅಲ್ಲಿ ಏನೇನ್ ಮಾಡ್ಬೋದು. ಮೊದಲು ನೀವು ಮಾಡ್ಬೇಕಾದಂತ ಕೆಲಸ ನಿಮ್ಮ ಆಸಕ್ತಿಯ ಕ್ಷೇತ್ರವನ್ನ ಫೈಂಡ್ ಮಾಡೋದು. ನೀವ್ ಅನ್ಕೋಬಹುದು, ನಾನು ಪಿ ಯು ಸಿ ಸೈನ್ಸ್ ಮಾಡ್ದೆ, ಆಮೇಲೆ ನಾನು ಸೈನ್ಸ್ಗೆ ಹೋಗ್ಬೇಕಾ, ಕಾಮರ್ಸ್ ತಗೋಬೋದಾ ಅಥವಾ ಆರ್ಟ್ಸ್ ತಗೋಬೋದಾ ಅಂದ್ರೆ ಅವಕಾಶಗಳಿದೆ. ಅದಕ್ಕೆ ನಾನು ಹೇಳ್ತಿದ್ದೀನಿ, ನೀವು ಕೆಲವು course ಗಳನ್ನ ನಿಮ್ಮದೇ ಆದ ರೀತಿನಲ್ಲಿ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆ ದಿಶೆಯಿಂದಾಗಿ ನಿಮ್ಮ ಫೀಲ್ಡ್ ಮುಂದೆ ಯಾವ್ದಿರ್ಬೇಕು, ಯಾವ ರೀತಿ ನಾನು ಮುಂದುವರಿಬೇಕು, ಇದನ್ನ ಫಸ್ಟ್ ಕ್ಲಾರಿಟಿ ತೆಗೆದುಕೊಳ್ಳಿ. ಅಂದ್ರೆ science, commerce, arts and humanities or certificate courses. ನೀವು ಮೊದಲು ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅಪ್ಪ ಹೇಳಿದ್ರು, ಅಮ್ಮ ಹೇಳಿದ್ರು, ದೊಡ್ಡಪ್ಪ ಹೇಳಿದ್ರು, ಚಿಕ್ಕಪ್ಪ ಹೇಳಿದ್ರು, ಹ್ಮ್ ಇವೆಲ್ಲ ಬೇಕಾಗಿಲ್ಲ. ನಿಮಗೆ ಇಂಟ್ರೆಸ್ಟ್ ಇರ್ತಕ್ಕಂತ ಕ್ಷೇತ್ರ ಯಾವ್ದು ಮೊದಲು ತಗೊಳ್ಳಿ. ಸಲಹೆ ತಗೊಳ್ಳಿ, ವೆರಿ ಇಂಪಾರ್ಟೆಂಟ್. ಅಪ್ಪನ ಸಲಹೆ, ಅಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಪರಿಸರ, ಫ್ರೆಂಡ್ಸ್ ಎಲ್ಲರ ಸಲಹೆಗಳನ್ನ ತೆಗೆದುಕೊಳ್ಳಿ. ಆದ್ರೆ ಕೊನೆಯಲ್ಲಿ ಫೈನಲ್ ಡಿಸಿಷನ್ ನಿಮ್ದಾಗಿರ್ಲಿ, ಅದು ನಿಮ್ಮ ಇಂಟ್ರೆಸ್ಟ್ಗೆ ತಕ್ಕಂತೆ. ಬನ್ನಿ ಎರಡನೇ ಪಾಯಿಂಟ್ ಹೋಗೋಣ. ಭವಿಷ್ಯದ ಅವಕಾಶಗಳು ಅಂದ್ರೆ ಫ್ಯೂಚರ್ ನಲ್ಲಿ ನಿಮ್ಗೆ ಜಾಬ್ಗಳು ಸಿಗ್ತವಾ, ಇದನ್ನು ಕೂಡ ನೀವು ಆಯ್ಕೆ ಮಾಡುವ course ಗೆ ಮುನ್ನನೆ ನೋಡ್ಬೇಕಾಗತ್ತೆ. ನನಗೆ ಸೈನ್ಸ್ ಇಷ್ಟ ತಗೋಬಿಡ್ತೀನಿ, ನನಗೆ ಕಾಮರ್ಸ್ ಇಷ್ಟ ತಗೋಬಿಡ್ತೀನಿ, ಆರ್ಟ್ಸ್ ಅಂಡ್ ಹ್ಯುಮ್ಯಾನಿಟೀಸ್ ಇಷ್ಟ ತಗೋಬಿಡ್ತೀನಿ, ಸರ್ಟಿಫಿಕೇಟ್ course ಮಾಡ್ಬಿಡ್ತೀನಿ, ನನಗೆ ಇಷ್ಟ. ಹ್ಮ್ ಹ್ಮ್ ನಿಮ್ಗೆ ಇಷ್ಟ ಇದೆ, ಜೊತೆಗೆ ಅದರಲ್ಲಿ ಭವಿಷ್ಯ ಇದೆಯಾ, ಮುಂದೆ ನಿಮ್ ಉದ್ಯೋಗಾವಕಾಶಗಳು ಬೇಗ ಒದಗಿಕೊಳ್ತಾವ, ಅಥವಾ ವರ್ಷಾನುಗಟ್ಟಲೆ ಎರಡು ವರ್ಷ ಮೂರು ವರ್ಷ ಕಾಯ್ಬೇಕಾ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ದಿಶೆಯಿಂದಾಗಿ ನೀವು ಭವಿಷ್ಯ ಆ ಒಂದು course ಗಳಿಗೆ ಇದೆಯಾ ಇದನ್ನ ಫಸ್ಟ್ ನೋಡ್ಕೊಳ್ಳಿ. ಸರ್ಚ್ ಮಾಡಿ, ಗೂಗಲ್ ಮಾಡಿ, ಯೂಟ್ಯೂಬ್ ನೋಡಿ, ಎಷ್ಟೋ ವಿಚಾರಗಳು ನಿಮಗೆ ಗೊತ್ತಾಗ್ತವೆ. ನಾನು ಕೂಡ ಎಷ್ಟೋ ವಿಚಾರಗಳನ್ನ Education ರಿಲೇಟೆಡ್ ಮಾಡ್ತಾ ಇದ್ದೀನಿ. ಆ ದಿಶೆಯಿಂದಾಗಿ ನೀವು ಮೊದಲು ಸರ್ಚ್ ಮಾಡ್ಬೇಕು, ಕೇಳ್ಬೇಕು, ಆಲ್ರೆಡಿ course ಮಾಡಿರೋನ ವಿಚಾರಿಸ್ಬೇಕು, ಟೀಚರ್ಸ್ ವಿಚಾರಿಸ್ಬೇಕು, ಪೇರೆಂಟ್ಸ್ ವಿಚಾರಿಸ್ಬೇಕು, ಇನ್ನು ಹಲವರನ್ನ ವಿಚಾರಿಸಿ ಕೊನೆಗೆ ನಿಮ್ದೇ ಆದಂತ ಡಿಸಿಷನ್ ಬರ್ಬೇಕು. ಇದರಲ್ಲಿ ಅವಕಾಶಗಳಿದೆ ನೋಡಿ. ಒಂದ್ ನಾಲ್ಕು ಜನ ಹೆಚ್ಚು ಒಂದೇ ಟಾಪಿಕ್ ಅನ್ನ ಹೇಳಿದ್ರೆ ಇದರಲ್ಲಿ ಅವಕಾಶಗಳು ಜಾಸ್ತಿ ಇದೆ ಅಂದ್ರೆ ಅದನ್ನ ತಗೋಬಹುದು, ಒಬ್ರು ಇಬ್ರು ಹೇಳದನ್ನ ಬಿಟ್ಬಿಡ್ಬೋದು. ಹೀಗೆ ಫಸ್ಟ್ ನೀವು ಎಕ್ಸಾಮೈನ್ ಮಾಡ್ಬೇಕು, ಬಹಳ ಇಂಪಾರ್ಟೆಂಟು. ಇನ್ನು ಮೂರನೇ ಪಾಯಿಂಟ್ ನ ನೋಡೋದಾದ್ರೆ, ನೀವು ಚೂಸ್ ಮಾಡತಕ್ಕಂತ course ಡಿಮ್ಯಾಂಡ್ ಇದೆಯಾ, ಮಾರುಕಟ್ಟೆ ಇದೆಯಾ ಅದಕ್ಕೆ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೀವೊಂದು course ತಗೊಳ್ತೀರಾ, ಇಂಟ್ರೆಸ್ಟ್ ಇರುತ್ತೆ, ಜನನು ಹೇಳಿದ್ದಾರೆ ಏ ಅವಕಾಶಗಳು ಸಿಗುತ್ತೆ ಅಂತ, then ನೀವು ಕೂಡ ನೋಡ್ಬೇಕಾಗತ್ತೆ ಇದರಲ್ಲಿ ಮಾರುಕಟ್ಟೆ ಹೆಂಗಿದೆ, ಜನ ಇದನ್ನ ಬೇಡ್ತಾರಾ. It means ನೀವು ಈ course ಮಾಡಿದ್ಮೇಲೆ ಜನ ನಿಮ್ಮನ್ನ ಉದ್ಯೋಗಕ್ಕಾಗಿ ಕರೀತಾರಾ, ಅಥವಾ ನೀವು ಇದ್ರೊಳಗಡೆ ಉದ್ಯೋಗಗಳನ್ನು ಮಾಡಿ ನಿಮ್ಮ ಭವಿಷ್ಯಗಳನ್ನ ಕಟ್ಕೋಬೋದಾ, ಹಣ ಸಂಪಾದನೆ ಮಾಡ್ಬೋದಾ, ಒಂದು ಲೈಫ್ ಸೆಟಲ್ ಆಗ್ಬೋದಾ, ಈ ಎಲ್ಲವನ್ನ ನೀವು ಕೂಲಂಕುಷವಾಗಿ ಅಧ್ಯಯನ ಮಾಡ್ಬೇಕು. ಅಂದ್ರೆ ಮಾರ್ಕೆಟ್ ಆ course ಗಳಿಗೆ ಇದೆಯಾ, ಡಿಮ್ಯಾಂಡ್ ಇದೆಯಾ ಈ ಪ್ರಪಂಚದಲ್ಲಿ, ಎಲ್ಲೆಲ್ಲಿ ಡಿಮ್ಯಾಂಡ್ ಇದೆ, ಯಾವ್ಯಾವ ಫೀಲ್ಡ್ ಅಲ್ಲಿ ನೀವು ಮಾಡುವ course ಡಿಮ್ಯಾಂಡ್ ಇದೆ, ಈಗ ನೋಡ್ಬೇಕು. ನೀವ್ ಯಾವ್ದೋ ಒಂದು course ಮಾಡ್ತೀರಾ, ಅದಕ್ಕೆ ಮಾರ್ಕೆಟೇ ಇರಲ್ಲ, ಅದಕ್ಕೆ ಡಿಮ್ಯಾಂಡೇ ಇರಲ್ಲ, ಏನ್ ಮಾಡ್ತೀರಾ? course ಮಾಡ್ಕೊಂಡು ಡಿಗ್ರಿ ಮಾಡ್ಕೊಂಡು ಆಮೇಲೆ ಫೈಲ್ ಹಿಡ್ಕೊಂಡು ಸುತ್ತ ಕಂಪ್ನಿಗಳನ್ನ ಸುತ್ತೋದು, ಪ್ರಯೋಜನ ಏನ್ ಬರುತ್ತೆ? ಮಾರ್ಕೆಟ್ ಇರ್ಬೇಕು, ಇಲ್ಲಿಲ್ಲ ಅಲ್ಲಿ, ಅಲ್ಲಿಲ್ಲ ಇಲ್ಲಿ, ಎಲ್ಲಾದ್ರೂ ನಾನು ಈ course ಮಾಡಿ ವರ್ಕ್ ಮಾಡ್ತೀನಿ, ಅಷ್ಟು ಮಾರ್ಕೆಟ್ ಇದೆ ಇದಕ್ಕೆ, ಯಾರಾದ್ರೂನು ಇದನ್ನ ಕರೀತಾರೆ. ಈ ತರ ಮಾರ್ಕೆಟ್ ಇರುವ course ಅನ್ನ ನೀವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಇನ್ನು ನಾಲ್ಕನೇದು, ಮುಂದುವರಿದ ಅಧ್ಯಯನದ ಸಾಧ್ಯತೆಗಳು. ಅಂದ್ರೆ ನೀವು ಆ course ಅನ್ನ ಮಾಡಿದ ಮೇಲೆ ಮತ್ತು ಇನ್ನು ಹೈಯರ್ Education ಮಾಡ್ಬೋದಾ? ಈಗ ಡಿಗ್ರಿ ಮಾಡಿದ್ರೆ ಪಿ ಜಿ ಮಾಡ್ಬೋದಾ ಆ course ಅಲ್ಲಿ, ಅವಕಾಶಗಳಿದೆಯಾ, ಅಥವಾ ಡಿಗ್ರಿಗೆ ಲಾಸ್ಟ್ ಆಗ್ಬಿಡುತ್ತಾ ಅದು? ಸರ್ಟಿಫಿಕೇಟ್ course ಅಂದ್ರೆ ಇಷ್ಟಕ್ಕೆ ಮುಗ್ದೋಗುತ್ತಾ? ಮೊದಲು ಅದನ್ನು ಕೂಡ ನೀವು ಎಕ್ಸಾಮೈನ್ ಮಾಡ್ಬೇಕು. ಎಕ್ಸಾಂಪಲ್, ನೀವು ಬಿ ಟೆಕ್ ಮಾಡಿದ್ರಿ, ಎಂ ಟೆಕ್ ಮಾಡ್ಬೋದಾ? ಆ course ಅಲ್ಲಿ ನಿಮ್ಗೆ ಎಂ ಟೆಕ್ ಅವಕಾಶ ಇದೆಯಾ? ಅಥವಾ ಬಿ ಮಾಡಿದ್ರಿ, ಅದ್ರಲ್ಲಿ ಪಿ ಜಿ ಮಾಡ್ಬೋದಾ? ನೀವು ತಗೊಂಡಿರೋ ಸಬ್ಜೆಕ್ಟ್ ಅಲ್ಲಿ ವೆರಿ ಇಂಪಾರ್ಟೆಂಟ್ ಚೂಸ್ ಮಾಡಿರ್ತೀರಲ್ಲ, ಸಿವಿಲ್, ಆ ಆಟೋಮೊಬೈಲ್ ಯಾವ್ದೋ ಚೂಸ್ ಮಾಡಿರ್ತೀರಲ್ಲ, ಆ ಫೀಲ್ಡ್ ಅಲ್ಲಿ ನಿಮ್ಗೆ ಪಿ ಜಿಗಳ ಅವಕಾಶ ಇದೆಯಾ, ಅದನ್ನ ನೋಡ್ಕೋಬೇಕಾಗತ್ತೆ. ಅಂದ್ರೆ ನೀವು ತೆಗೆದುಕೊಳ್ಳುವ course ಏನಿದೆ, ನೀವು ತೆಗೆದುಕೊಳ್ಳುವ ಆಪ್ಷನಲ್ ಸಬ್ಜೆಕ್ಟ್ ಏನಿದೆ, ಅದರಲ್ಲಿ ಪಿ ಜಿಗಳು ಅವಕಾಶ ಇದೆಯಾ, ಇದನ್ನ ನೋಡ್ಕೋಬೇಕು. ಅದು ಸೈನ್ಸ್ ಆಗ್ಲಿ, ಕಾಮರ್ಸ್ ಆಗ್ಲಿ, ಆರ್ಟ್ಸ್ ಅಂಡ್ ಹ್ಯುಮ್ಯಾನಿಟೀಸ್ ಆಗ್ಲಿ, ಡಿಪ್ಲೊಮೋಸ್ ಆಗ್ಲಿ, ಸರ್ಟಿಫಿಕೇಟ್ ಕೋರ್ಸಸ್ ಆಗ್ಲಿ, ಯಾವ್ದಾದ್ರು ಆಗ್ಲಿ, ನಿಮ್ಗೆ ನೆಕ್ಸ್ಟ್ ಲೆವೆಲ್ ಡಿಗ್ರಿಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಯಾಕಂತ ಹೇಳಿದ್ರೆ ನಿಮ್ಗೆ ಓದೋಕೆ ಇಷ್ಟ ಇರುತ್ತೆ, ಆದ್ರೆ ಡಿಗ್ರಿ ಅಲ್ಲಿ ಕ್ಲೋಸ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಯಾವುದೇ ಪಿ ಜಿ course ಗಳನ್ನ ಅದ್ರಲ್ಲಿ ಮಾಡೋಕ್ಕಾಗೋದಿಲ್ಲ.
ಕೆಲವು ಸರ್ಟಿಫಿಕೇಟ್ course ಗಳಂಗಿರ್ತವೆ, ಕೆಲವು ಡಿಪ್ಲೊಮಾ course ಗಳ ತರ ಇರ್ತವೆ. ಮುಂದುವರೆದಂತ ಆ ಸಬ್ಜೆಕ್ಟ್ ಅಲ್ಲಿ ಹೈಯರ್ Education ಮಾಡೋದಕ್ಕೆ ನಿಮ್ಗೆ ಅವಕಾಶ ಇರೋದಿಲ್ಲ. ಏನ್ ಮಾಡೋದು? ಬೇರೆ course ಹೋಗ್ಬೇಕಾಗತ್ತೆ. ಅವಾಗ ನಿಮ್ ನಾಲೆಡ್ಜ್ ಕಡಿಮೆ ಆಗುತ್ತೆ, ಸ್ಕಿಲ್ ಕಡಿಮೆ ಆಗುತ್ತೆ. ಆ ದಿಶೆಯಿಂದಾಗಿ ಒಂದು ಡಿಗ್ರಿ ಮಾಡಿದ್ಮೇಲೆ ಮತ್ತೊಂದು ಡಿಗ್ರಿ ಮಾಡ್ಲಿಕ್ಕೆ ಆ ಒಂದು ಸಬ್ಜೆಕ್ಟ್ ಅವ್ರ course ಅಲ್ಲಿ ಅವಕಾಶ ಇದೆಯಾ, ಇದನ್ನ ಪಕ್ಕಾ ತಿಳ್ಕೊಬೇಕು. ಆ ನಂತರದಲ್ಲಿ ಆ course ಅನ್ನು ಸೆಲೆಕ್ಟ್ ಮಾಡ್ಬೇಕು. ಇನ್ನು ಐದನೇ ಪಾಯಿಂಟ್ ಆಗಿ ಪ್ರಾಕ್ಟಿಕಲ್ ನಾಲೆಡ್ಜು, ಇಂಡಸ್ಟ್ರಿ ನಾಲೆಡ್ಜು ಸಿಗುತ್ತಾ, ಇದನ್ನು ಕೂಡ ನೋಡ್ಬೇಕಾಗತ್ತೆ. ಇವತ್ತಿಗೆ ಈ ಪ್ರಪಂಚದಲ್ಲಿ ನಿಮ್ಗೆ practical knowledge, industry knowledge, marketing knowledge ಗೊತ್ತಿಲ್ಲ ಅಂದ್ರೆ ನೀವು ಡಿಗ್ರಿಗಳನ್ನು ಮಾಡು ಕೂಡ ವೇಸ್ಟ್ ಆಗಿ ಕೂರ್ಬೇಕಾಗತ್ತೆ. ಎಷ್ಟೋ ಜನ ಕೇಳ್ತಾ ಇರೋದು ನಿಮ್ಗೆ ಪ್ರಾಕ್ಟಿಕಲ್ ನಾಲೆಡ್ಜ್, ಡಿಗ್ರಿ ಸರ್ಟಿಫಿಕೇಟ್ ಅಲ್ಲ, ಪ್ರಾಕ್ಟಿಕಲ್ ನಾಲೆಡ್ಜ್ ಬಹುತೇಕವಾಗಿ ಕೇಳ್ತಾ ಇದೆ ಇಂಡಸ್ಟ್ರಿಗಳು. ಆ ದಿಸೆಯಿಂದಾಗಿ ನಿಮ್ಗೆ ಆ ಒಂದು ತಗೊಳ್ತಕ್ಕಂತ course ಅಲ್ಲಿ ಪ್ರಾಕ್ಟಿಕಲ್ ಇದೆಯಾ, ಪ್ರಾಕ್ಟಿಕಲ್ ಆಗಿ ನಾನು ಕಲಿಬೋದಾ, ಅಥವಾ ಬರೀ ಥಿಯರಾಟಿಕಲ್ ಇದೆಯಾ? ಇವತ್ತು ಆರ್ಟ್ಸ್ ಅಂಡ್ ಹ್ಯುಮ್ಯಾನಿಟೀಸ್ ಅಲ್ಲೂ ಕೂಡ ಪ್ರಾಕ್ಟಿಕಲ್ ಆಗಿ ಕಲಿತಕ್ಕಂತ ಸಬ್ಜೆಕ್ಟ್ ಗಳು ಬಂದಿದಾವೆ, ಅವುಗಳನ್ನ ಚಾಯ್ಸ್ ಮಾಡ್ಬೇಕಾಗತ್ತೆ ನೀವು. ಬರೀ ಕಾಮರ್ಸ್ ಅಂಡ್ ಸೈನ್ಸ್ ಅಂತ ಹೇಳ್ತಿಲ್ಲ ನಾನು, ಆರ್ಟ್ಸ್ ಅಂಡ್ ಹ್ಯುಮ್ಯಾನಿಟೀಸ್ ಅಲ್ಲೂ ಆ ತರದ ಸಬ್ಜೆಕ್ಟ್ ಗಳು ಬಂದಿದಾವೆ, ತಗೋಬಹುದು ನೀವು. ಇನ್ನು ಇಂಡಸ್ಟ್ರಿ ಬಗ್ಗೆ ಈ ಒಂದು course ಅಲ್ಲಿ ಕಲಿಸ್ತಾರಾ ಅಂದ್ರೆ ಏನು ಕೈಗಾರಿಕೆಗಳಿದಾವೋ, ಇಂಡಸ್ಟ್ರಿ ಅಂತ ಕರಿತಾ ಇದೀವೋ, ಇವುಗಳ ಬಗ್ಗೆ ಒಂದಷ್ಟು ನಾಲೆಡ್ಜ್ ನನಗ್ ಸಿಗುತ್ತಾ? ಯಾಕೆಂದ್ರೆ ವಿಶ್ವೇಶ್ವರಯ್ಯನವರೇ ಹೇಳಿದ್ರು ಕೈಗಾರಿಕೀಕರಣ ಇಲ್ಲವೇ ನಾಶ ಅಂತ. ಕೈಗಾರಿಕೆಗಳಿಲ್ದೆ ಹೋದ್ರೆ ನಮ್ಗೆ ಉದ್ಯೋಗಗಳು ಕಡಿಮೆ ಆಗ್ತವೆ, ಹೆಚ್ಚು ಕೈಗಾರಿಕೆಗಳಲ್ಲೇ ಉದ್ಯೋಗಗಳಿರೋದು. ಆ ದಿಸೆಯಿಂದಾಗಿ ಇಂಡಸ್ಟ್ರಿ ಲೆವೆಲ್ ನಾಲೆಡ್ಜ್ ನನಗ್ ಸಿಗುತ್ತಾ, ಆ ಒಂದು course ತಗೊಂಡ್ಕೊಂಡ್ರೆ ನನಗೆ ಆ ಟೀಚಿಂಗು ಸಿಗುತ್ತಾ, ಅದ್ರಲ್ಲಿ ನನಗೆ ಸಬ್ಜೆಕ್ಟ್ ಅಲ್ಲಿ ಆ ಒಂದು course ಆಡ್ ಆಗಿರುತ್ತಾ, ಅಥವಾ ಒಂದು ಎಲೆಕ್ಟಿವ್ course ಆಗ್ಲಿ ಅದಿರುತ್ತಾ? ಹೀಗೆ ಬಹುತೇಕವಾಗಿ ನೀವು ಪ್ರಾಕ್ಟಿಕಲ್ ನಾಲೆಡ್ಜ್ ಬರುತ್ತಾ, ಇಂಡಸ್ಟ್ರಿ ನಾಲೆಡ್ಜ್ ಬರುತ್ತಾ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಇಂಡಸ್ಟ್ರಿ ವಿಸಿಟ್ ಅಂತಾನೆ ಮಾಡಿಸ್ತಾರೆ. ವರ್ಷಕ್ಕೆ ಒಂದು, ಎರಡು, ಮೂರು ಇಂಡಸ್ಟ್ರಿ ವಿಸಿಟ್ ಮಾಡಿಸ್ತಾರೆ. ನಿಮ್ಗೆ ಅದೊಂದು ಲೈವ್ ನಾಲೆಡ್ಜ್ ಬಂದ್ಬಿಡುತ್ತೆ. ಇಂಡಸ್ಟ್ರಿಗಳು ಹೆಂಗ್ ನಡೀತವೆ, ಏನ್ ನಡೀತವೆ, ಅಲ್ಲಿ ಪ್ರೊಡಕ್ಷನ್ಸ್ ಎಂತದ್ದು ಎಲ್ಲ ನಾಲೆಡ್ಜ್ ಬಂದ್ಬಿಡುತ್ತೆ. ನೀವೇ ಬಿಸ್ನೆಸ್ ಗಳು ಮಾಡ್ಬಿಡ್ಬೋದು, ನಾನೊಂದು ಕಂಪ್ನಿಗಳನ್ನ ತೆರೆದು ಬಿಡ್ಬೋದು, ಅಷ್ಟು ನಾಲೆಡ್ಜ್ ಬಂದ್ಬಿಡುತ್ತೆ. ಆ ದಿಸೆಯಿಂದಾಗಿ ನೀವು ಈ ಪ್ರಾಕ್ಟಿಕಲ್ ಮತ್ತೆ ಇಂಡಸ್ಟ್ರಿ ನಾಲೆಡ್ಜ್ ಇರ್ತಕ್ಕಂಥ course ಗಳನ್ನ ಸೆಲೆಕ್ಟ್ ಮಾಡ್ಬೇಕು, ಬಹಳ ಉತ್ತಮ ಆಗುತ್ತೆ. ಪ್ರೀತಿ ವೀಕ್ಷಕರೇ, ಉತ್ತಮ ಕಾಲೇಜು ಸೆಲೆಕ್ಷನ್ ಬಗ್ಗೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, I card ಅಲ್ಲಿ ಕೊಟ್ಟಿರ್ತೀನಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಕಾಲೇಜ್ ಸೆಲೆಕ್ಷನ್ ಹೇಗ್ ಮಾಡೋದು ಅಂತಕ್ಕಂಥ ವಿಚಾರವನ್ನು ತಿಳ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ, ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಜೊತೆಗೆ ಈ ವಿಡಿಯೋ ಏನ್ ಅನಿಸ್ತು ಮತ್ತೆ ಯಾವ ವಿಚಾರಗಳ ಬಗ್ಗೆ ನಿಮ್ಗೆ ವಿಡಿಯೋ ಬೇಕು ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.